ಮ್ಯಾಮ್, ನೀವು ಮತ್ತು ನಿಮ್ಮ ಅಣ್ಣ ಹೇಗಿರ್ತೀರಾ ಅಂತ ಹೇಳಿ ಮನೆಯಲ್ಲಿ? ನಾನು ನೋಡ್ತಾ ಇದ್ದೆ ಕೆಲವು ತುಂಟಾಟಗಳೆಲ್ಲ ಕಾಣಿಸ್ಕೊಳ್ತಾ, ಅಲ್ಲಿ ನೋಡ್ಬೇಡಿ, ಇಲ್ಲ
ನೋಡಿ ಅಲ್ಲೇ ಇದ್ದಾನೆ.
ಹೇಗಿರ್ತೀರಾ ಅಂದ್ರೆ ಏನಾದರೂ ಕಿರಿಕ್ಗಳು ಮಾಡ್ಕೊಳ್ಳೋದು ಅಂದ್ರೆ ಪ್ರೀತಿಯಿಂದ,
ಪ್ರೀತಿಯಿಂದನೂ ಮಾಡ್ಕೊಂಡಿದ್ದೀವಿ, ಸೀರಿಯಸ್ ಆಗು ಮಾಡ್ಕೊಂಡಿದ್ದೀವಿ.
ಸೀರಿಯಸ್ ಆಗು ಮಾಡಿ. ಓಕೆ, ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ?
ಅವನೊಂಥರ ಇನ್ನೋಸೆಂಟ್, ಎಲ್ಲ ನಂಬಿಡ್ತಾನೆ.
ಹ್ಞೂ
ಯಾರು ಹೇಳಿದ್ರು ಇಲ್ಲ ಸರ್ ಇದು ಇವಾಗ ಇದು ಕಪ್ಪಲ್ಲ ಇದು ಬಿಳಿ ಅಂದರೆ ಹಾಂ ಹೌದೌದು ಇದು ಬಿಳಿನೇ, ಇಲ್ಲ ಇದು ಬಿಳಿ ಅಲ್ಲ ಇದು ಕಪ್ಪು, ಆ ಥರ ಅವನು.
ಹಾಂ ಹಾಂ ಹಾಂ
ಬಟ್ ನಾನು ಆ ಥರ ಅಲ್ಲ. ಅವನಿಗೆ ಫ್ರೆಂಡ್ಸ್ ಜಾಸ್ತಿ, ನನಗೆ ಫ್ರೆಂಡ್ಸೇ ಇಲ್ಲ.
ಹ್ಞೂ
ಅವ್ನು ಅಂದರೆ ಕ್ಯಾರೆಕ್ಟರ್ ವೈಸ್ ಇಬ್ಬರು ಆಪೋಸಿಟ್ಟು. ಅದಕ್ಕೋಸ್ಕರನೇ ಅವನಿಗೆ ಜೊತೇಲಿರಬೇಕು ಅಂತ ಅಜಾಗ್ರತ ಸಿನಿಮಾ ಮಾಡುವಾಗ ನಾನು ಆ್ಯಕ್ಚುಲಿ ಆ ಸಿನಿಮಾದಲ್ಲಿ ಹೀರೋಯಿನ್ ಅಂತ ನಾನು ಅಂದ್ಕೊಂಡೇ ಇಲ್ಲ.
ಹ್ಞೂ
ನಾನೇ ಬೇರೆ ಹುಡುಗಿ ಸೆಲೆಕ್ಟ್ ಮಾಡಿ ಫೋಟೋಸ್ ಕೊಟ್ಟಿದ್ದೆ.
ಹಾಂ ಹಾಂ ಹಾಂ
ನಾನು ಬೇಡ ಕಣೋ, ಇದಕ್ಕೆ ಬೇರೆ ಒಳ್ಳೆ ಒಳ್ಳೆ ಒಂದು ಹುಡುಗಿ ಯಾರನ್ನ ಹಾಕು, ತುಂಬ ಜನ ಇದ್ದಾರಲ್ಲ, ನಾನೇ ಸೆಲೆಕ್ಟ್ ಮಾಡ್ತೀನಿ ಅಂತ ನಾನೊಂದು ಇಬ್ಬರು ಮೂರು ಜನನ ಸೆಲೆಕ್ಟ್ ಮಾಡಿದ್ದೆ.
ಹಾಂ ಹ್ಞೂ
ಸೊ ಅವನು ಹೋಗಿ ಮಾತಾಡಿ ಏನೇನೋ ಆಗಿದೆ, ಅದು ನನಗೆ ಗೊತ್ತಿಲ್ಲ. ಅದಾದಮೇಲೆ ನನ್ನ ತಾಯಿ ಹೇಳಿದ್ರು, ಅಲ್ಲ ಅವ್ನಿಗೇನೋ ಪ್ರಾಬ್ಲಮ್ ಆಯಿತು, ಅದು ಹೀರೋಯಿನ್ಸ್ ಯಾರೂ ಸರಿಯಾಗಿ ಆ ಕ್ಯಾರೆಕ್ಟರ್ಗೆ ಸೂಟ್ ಆಗೋಂಥವ್ರು ಸಿಗಲಿಲ್ಲ ಅಂತ.
ಹ್ಞೂ ಹ್ಞೂ ಸಿಕ್ಕಿಲ್ಲ.
ಸೊ ಇಲ್ಲಿ ಟೆನ್ಷನಲ್ಲಿ ಕೂತಿದ್ದ. ಅವಾಗ ನನ್ನ ತಾಯಿ ಹೇಳಿದ್ರು, ಯಾರ್ಯಾರು ಆ್ಯಕ್ಟ್ ಮಾಡೋದು ನೀನೇ ಮಾಡು, ಅವ್ನು ಸ್ವಲ್ಪ ಪೆದ್ದ ಅಲ್ವಾ, ಸಪೋರ್ಟಿವ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಪುಣ್ಯ ಆ ಕಡೆ ಹೋಗಿದ್ದಾನೆ, ನೀವು ಸಪೋರ್ಟಿವ್ ಆಗಿರ್ತೀಯ.
ಪ್ರೀತಿಯಿಂದ ಹೇಳಿದ್ರಿ ನೀವು.
ಅಂದರೆ ನಾನು ಸ್ವಲ್ಪ ಹುಷಾರಿದ್ದೀನಿ, ಅಂದರೆ ಏನೇ ಹೋಗೊಂದು ಕತೆ ಹೇಳಿ, ಅವನು ಹುಷಾರಿಲ್ಲ ಅಂತಲ್ಲ, ಅವನು ಹುಷಾರಿದ್ದಾನೆ, ಬಟ್ ಅವನಿಗಿಂತ ಸ್ವಲ್ಪ ಶಾರ್ಪು.
ಹಾಂ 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 ಎಸ್ ಹಾಂ
ಯಾಕಂದರೆ ಸ್ಕೂಲ್ ಡೇಸಲ್ಲೂ ಸಹ ಹಾಗೇನೆ, ಡ್ಯಾನ್ಸಲ್ಲೆಲ್ಲ ನಾನು ಮುಂದೆ ಇದ್ದರೆ ಪಾಪ ಅವ್ನು ಲಾಸ್ಟಲ್ಲಿರೋನು.
ಹಾಂ.
ಮತ್ತು
ನೀವು ಕರ್ಕೊಬಂದು ನಿಲ್ಸತ್ತಾನೆ ಅವಾಗಿಂದನೇ.
ಎಲ್ಲಿ ಅಷ್ಟೆಲ್ಲ ಯಾರು ಬಿಡ್ತಾರೆ, ಟೀಚರ್ಸ್ ಎಲ್ಲ ಬಿಡಬೇಕಲ್ವಾ. ಮತ್ತು ಅವನು ಸ್ವಲ್ಪ ತುಂಬ ಸಣ್ಣ, ನಾನು ಸ್ವಲ್ಪ ಚೆನ್ನಾಗಿದ್ದೆ, ಹೈಟು ವೆಯ್ಟ್ ಎಲ್ಲ ಚೆನ್ನಾಗಿದ್ದೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಬಟ್ ಇವಾಗ ಒಂದು ಹೈಟು ವೆಯ್ಟ್ ನೋಡಿಬಿಟ್ರೆ ಶಾಕ್ ಆಗ್ತೀರಾ ನೀವು.
ಹ್ಞೂ
ಆ ಟೈಮಲ್ಲಿ ತುಂಬ ಸಣ್ಣ ಇದ್ದ.
ಹ್ಞೂ
ಅವಾಗ ನಮ್ಮ ತಂದೆ ತಾಯಿ ಏನು ಮಾಡಿದ್ರು, ಜೊತೇಲಿ ಕ್ಲಾಸಿಗೆ ಸೇರಿಸ್ಬಿಟ್ರು.
ಹ್ಞೂ
ಎಲ್ಲರೂ ಹೊಡಿತಾರೆ, ನೀನಿದ್ದರೆ ಸ್ವಲ್ಪ ಧೈರ್ಯ ಅಂದ್ಬಿಟ್ಟು. ನಾನು ಸ್ವಲ್ಪ ಜೋರು, ಆವಾಗಲೇ ಕರಾಟೆ ಅಲ್ಲ, ನಾನು ಕರಾಟೆ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ಹಾಂ
ಇವನು ಸ್ವಲ್ಪ ವೀಕು, ನೋಡೋಕ್ಕೂ ಸಣ್ಣ ಅಲ್ಲ.
ಹಾಂ ಹ್ಞೂ
ಎಲ್ಲ ವಿಷಯದಲ್ಲೂ ನಾನು ಮುಂದೆ ಆದರೆ ಕಾಪಿ ಮಾಡ್ತಾ, ಅಂದರೆ ಎಕ್ಸಾಮ್ ಟೈಮ್ ಬರುತ್ತಲ್ಲ, ಕಾಪಿ ಮಾಡುವಾಗ ಮೆಲ್ಲಗೆ ತೋರಿಸೋದು ಹಿಂಗೆ ಟೆಸ್ಟಲ್ಲೇ.
ಹಾಂ. ಒಟ್ಟಿಗೆ ಒಂದೇ ಕ್ಲಾಸ್ ಇಬ್ರು?
ಒಂದೇ ಕ್ಲಾಸಿಗೆ ಹಾಕಿದ್ರು ಇಬ್ಬರು, ಅಂದರೆ ಜೊತೇಲಿರಲಿ, ಅವ್ನು ತುಂಬ ಸಣ್ಣ ಇದ್ದಾನೆ, ಎಲ್ಲ ಮನೇಲಿ ಯಾವ ಮಕ್ಳಿಗೆ ಆಗದೆ ಇರೋ ಬಟ್ಟೆ ಅವನು ಕೊಡ್ತಾ ಇದ್ದಿದ್ದು, ಅಂದರೆ ಚಿಕ್ಕದಾಗೋ ಬಟ್ಟೆನ ಅವನು ಕೊಡ್ತಾ ಇದ್ದಿದ್ದು.
ಹಾಂ ಹಾಂ ಇರಲಿ ಅಂತ. ಹಾಂ ಹಾಂ
ಸೊ ಕಾಪಿ ಮಾಡೋದಕ್ಕೆ ಸ್ಕೂಲಲ್ಲಿ ಕುತ್ಕೊಂಡು ಹಿಂಗೆ ತೋರಿಸಿದ್ರೆ ಅದು ಕಾಪಿ ಮಾಡೋದ್ರಲ್ಲೂ ಎಲ್ಲ ಸ್ಪೆಲ್ಲಿಂಗ್ ಮಿಸ್ಟೇಕ್ಸು, ಅದು ಸ್ಪೆಲ್ಲಿಂಗ್ಸು ರಾಂಗು, ಎಲ್ಲ ರಾಂಗ್.
ಓಕೆ. ಹ್ಞೂ
ಸೊ ಆ ಥರ ಇದ್ದ.
ಹಾಂ
ಅದಕ್ಕೆ ಸರಿ ಜೊತೇಲಿದ್ದರೆ ಅವನಿಗೂ ಸಪೋರ್ಟಿವ್ ಆಗಿರುತ್ತೆ.
ಹ್ಞೂ
ಸೊ ಯಾವಾಗಲೂ ಅಣ್ಣ ತಂಗಿ ಅಣ್ಣ ತಂಗಿರೇ ಅಲ್ವಾ, ಯಾರು ಒಬ್ರು ಒಬ್ರು ಬಿಟ್ಕೊಡೋಕ್ಕಾಗಲ್ಲ.
ಹೌದೌದು, ತುಂಬ ಹೌದು. ಬಟ್ ಚೆನ್ನಾಗಿದೆ ಒಂಥರ ಕಾಂಬಿನೇಷನ್ ನಿಮ್ಮಿಬ್ಬರದು.
ನೋಡಿ ಇಂಟರ್ವ್ಯೂ ನೋಡ್ಮೇಲೆ ನನಗೆ ತುಂಬ ಬೈಕೋತಾನೆ ಅವನು.
ಇಲ್ಲ ಬಿಡಿ, ಪ್ರೀತಿಯಿಂದ ಹೇಳ್ತಾ ಇದ್ದಾರೆ ಅಂತ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.